ಈ ವರ್ಷ ಬದಲಾಗಿರುವಂತದ್ದು ಇದೇನು ಮಸ್ತೆ ಇರಲ್ಲ ಬಿಜೆಪಿ ಯೂತ್ ಅಪ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಕುಮಾರಸ್ವಾಮಿ ಅವರಿಗೆ ಅವರು ಕೆ ಶಿವಕುಮಾರ್ ಅವರನ್ನ ನೆನ್ಸಿ ನೆನ್ಸ್ಕೊಳ್ಳದೆ ಅವ್ರಿಗೆ ಅದ್ದೇನು ಬರೋದಿಲ್ಲ ಊಟನೂ ಸೇರೋದಿಲ್ಲ ಅವರು ದೇವನಿಂದ ಬರುತ್ತಿಲ್ಲ ಅವ್ರಿಗೆ ಜನ ಆಶೀರ್ವಾದ ಮಾಡಿಲ್ಲ ಅವರು ಇವತ್ತು ಇಲ್ಲದಲ್ಲದ ಆರೋಪಗಳನ್ನು ಮಾಡಿ ಭಾರತೀಯ ಜನತಾ ಪಕ್ಷ ಭಾರತೀಯ ಜನತಾ ಪಕ್ಷ ಆರ್ ಸಿ ಬಿ ಗೆದ್ದನಂತ ಆರ್ ಸಿ ಬಿ ಗೆದ್ದಂತ ಭಾರತೀಯ ಜನತಾ ಪಕ್ಷ ಜನತಾದಳ ಅವರ ನಾಯಕರುಗಳು ಮೆರವಣಿಗೆಗೆ ಅವಕಾಶ ಕೊಡ್ತೀವಿ ನೀವು ಬಿಡ್ತಾ ಇಲ್ಲ ಕ್ರೀಡಾಭಿಮಾನಿಗಳಿಗೆ ಅವಮಾನ ಮಾಡ್ತಾ ಇದ್ದೀರಿ ಮುಂಬೆಯಲ್ಲಿ ನಟಕ್ಕಾಗಲ್ವಾ ಈ ರೀತಿಯ ಫೀಟ್ಗಳನ್ನು ಮಾಡತಕ್ಕಂಥದ್ದು ನಿಮ್ಮ ದಾಖಲೆಗಳಲ್ಲಿದೆ ಸೊ ಇವತ್ತು ವರ್ಷ ಬದಲಾಗಿದೆ ಈ ವರ್ಷ ಬದಲಾಗಿರುವಂತದ್ದು ಏನು ಮಸ್ತೆ ಅನ್ನಲ್ಲ ಬಿಜೆಪಿ ಯೂಟರ್ನ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಬಿಜೆಪಿ ನಾಯಕರುಗಳಿಗೆ ಅವರ ನೈತಿಕತೆ ಇದ್ರೆ ಮೊದಲು ಈ ದೇಶದಲ್ಲಿ ಬಿಜೆಪಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ರಾಜ್ಯಗಳಲ್ಲಿ ನಡೆದಂತ ಘೋರ ದುರಂತಗಳು ಘೋರ ದುರಂತಗಳು ಏನೇನಾಗಿದೆ ಆ ಪಟ್ಟಿ ಬೇಕು ಅಂತ ನಾವು ಅವರಿಗೆ ಕೊಡ್ತೇವೆ ಆಯಾ ರಾಜ್ಯಗಳ ಮುಖ್ಯಮಂತ್ರಿಗಳು ಮತ್ತು ಈ ದೇಶಕ್ಕೆ ಆದ ಇತಿಹಾಸ ಏನಿದೆ ಅದೆಲ್ಲವನ್ನು ಕೂಡ ಗಮನಕ್ಕೆ ತಗೊಂಡು ನೈತಿಕವಾಣಿ ಹೊತ್ತು ಮೊದಲು ಅವರ ನಾಯಕರುಗಳನ್ನ ರಾಜೀನಾಮೆ ಕೊಡೋದಕ್ಕೆ ಮುಂಬೈ ಮುಂಬೈ ಆದಾಗ ಮನಮೋಹನ್ ಸಿಂಗ್ ರಾಜೀನಾಮೆ ಕೊಟ್ಟಿ ಪ್ರಶ್ನೆ ಮಾಡಿದ್ದಾರೆ ಮುಂಬೈ ದಾಳಿ ಆದಾಗ ಮುಂಬೈ ದಾಳಿ ಆದಾಗ ವಿಲಾಸ್ ದೇಶಮುಖ್ ಅವರು ರಾಜೀನಾಮೆ ಕೊಟ್ಟರು ಅದನ್ನ ಕುಮಾರಸ್ವಾಮಿ ಅವರು ಮಾತೋಗಿದ್ದಾರೆ ಕುಮಾರಸ್ವಾಮಿ ಅವರಿಗೆ ನೆನದಲ್ಲ ಅವರು ಡಿ ಕೆ ಶಿವಕುಮಾರ್ ಅವರನ್ನ ನೆನೆಸಿ ನೆನೆಸ್ಕೊಳ್ಳದೆ ಅವರಿಗೆ ನಿದ್ದೆನೂ ಬರೋದಿಲ್ಲ ಊಟನೂ ಸೇರೋದಿಲ್ಲ ಸೊ ಹಾಗಾಗಿ ಅವರು ನೆನೆಸ್ಕೊತಾ ಇರ್ತಾರೆ ಅವರು ಸದ್ಯಕ್ಕೆ ಆರೋಗ್ಯವಾಗಿರಲಿ ಆರೋಗ್ಯ ಸುಧಾರಣೆ ಮಾಡಿಕೊಂಡು ಈ ರಾಜ್ಯದ ಈ ರಾಷ್ಟ್ರದ ಜನರ ಸೇವೆಯನ್ನು ಮಾಡಲಿ ಅಂತ

ತನಿಖೆಗಳನ್ನು ಮಾಡ್ತಾನೇ ಇದ್ದಾರೆ ಬಿ ಜೆ ಪಿಯವರು ಇಲ್ಲೇ ಯಾವ್ಯಾವ ಕಾಲದಲ್ಲಿ ಏನೇನು ಒತ್ತಾಯವನ್ನು ಮಾಡಿದ್ರು ಸಿ ಬಿ ಐ ತನಿಖೆ ಆಗಬೇಕು ಅಂತೇಳಿ ಎಲ್ಲವನ್ನು ಕೂಡ ಕಾಂಗ್ರೆಸ್ ಪಕ್ಷ ಅಧಿಕಾರಗಳಿದ್ದಂಥ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯವರು ಅಧಿಕಾರ ಮುಖ್ಯಮಂತ್ರಿ ಸಂದರ್ಭದಲ್ಲಿ ಹಿಂದಿನ ಅವಧಿಯಲ್ಲಿ ಎಲ್ಲವನ್ನು ಕೂಡ ಕೊಟ್ಟಿದ್ದಾರೆ ಸೊ ಏನೇನು ಫಲಿತಾಂಶ ಏನೇನು ಆಗಿದೆ ಅನ್ನೋದು ನಿಮಗೂ ಕೂಡ ಗೊತ್ತಿದೆ ಇವತ್ತು ಕರಾವಳಿ ಪ್ರದೇಶದಲ್ಲಿ ಇಲ್ಲ ಸದ ಗೊಂದಲಗಳನ್ನು ಸೃಷ್ಟಿ ಮಾಡಬೇಕು ವಾತಾವರಣವನ್ನ ಕಲುಷಿತ ಮಾಡತಕ್ಕಂಥ ಜನರಲ್ಲಿ ವಿಷಭೀಕರ ಭಾವನೆಗಳಲ್ಲಿ ವಿಷಭೀಕರಿಸುವಂತ ಕೆಲಸವನ್ನ ಭಾರತೀಯ ಜನತಾ ಪಕ್ಷದ ನಾಯಕರು ಮಾಡ್ತಾ ಇದ್ದಾರೆ ಸರಿಯಲ್ಲ ಇವತ್ತು ಏನ್ ಯಾರ ತಪ್ಪು ಯಾರೇ ತಪ್ಪು ಮಾಡಿದ್ರು ಕೂಡ ಅದಕ್ಕೆ ಶಿಕ್ಷೆ ಆಗಬೇಕು ಅದಕ್ಕೆ ಪೊಲೀಸ್ ಸಮರ್ಥವಾಗಿದೆ ಕೆಲಸ ಮಾಡ್ತಾ ಇದೆ ಸರ್ಕಾರ ಕೂಡ ಅದರ ಮೇಲೆ ಸಾಕಷ್ಟು ಕಾನೂನಿನ ಕ್ರಮವನ್ನು ತೆಗೆದುಕೊಳ್ತಾ ಇದೆ ಸತ್ಯಕ್ಕೆ ದೂರವಾದ ವಿಚಾರವನ್ನ ಮಾಧ್ಯಮಗಳು ಪ್ರಚಾರ ಮಾಡ್ತಾರೆ ಇದರಲ್ಲಿ ಯಾವುದೇ ಸತ್ಯ ಇಲ್ಲ ಅವ್ರು ಹೋಗಿರ್ತಕ್ಕಂಥದ್ದು ದೆಹಲಿಯಲ್ಲಿ ಈಗಾಗಲೇ ನಾವು ಬೆಂಗಳೂರಿನಲ್ಲಿ ಕಸ ವಿಲೇವಾರಿಗೆ ನೆಂಟರನ್ನ ತೆರಳಿದ್ದಾರೆ ದೆಹಲಿಯಲ್ಲಿ ಸ್ವಲ್ಪ ಟೆಕ್ನಾಲಜಿ ಹೊಸ ಟೆಕ್ನಾಲಜಿ ಅಳವಡಿಸಿ ಮಾಡಿದ್ದಾರೆ ಅಂತೇಳಿ ಗತವಿಲ್ಲವಾರಿಗೆ ಗುರುಗಳನ್ನು ಮಾಡಿದ್ದಾರೆ ಅಂತೇಳಿ ವರ್ತಿಗಳು ತಿಳಿಸಿದ್ದಾರೆ ಸಾಕಷ್ಟು ಜನ ಯಾರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಧಿಕಾರಿಗಳಿಂದ ಬೇರೆ ಬೇರೆಯವರೆಲ್ಲರೂ ಕೂಡ ಸಲಹೆಗಳನ್ನು ಕೊಟ್ಟಿದ್ದಾರೆ ಇದಕ್ಕೆ ಸುಮಾರು ಹದಿನೈದು ಜನರ ತಂಡ ಬೆಂಗಳೂರು ಬಿ ಬಿ ಎಂ ಪಿ ವ್ಯಾಪ್ತಿಯ ಹಿರಿಯ ಅಧಿಕಾರಿಗಳು ಮತ್ತು ರಾಜ್ಯದ ಯು ಡಿಪಾರ್ಟ್ಮೆಂಟ್ ಎಲ್ಲರೂ ಕೂಡ ಇವತ್ತು ಅದನ್ನು ವೀಕ್ಷಣೆ ಮಾಡಲಿಕ್ಕೆ ಜೊತೆಗೆ ಕೆಲವೊಂದು ರಸ್ತೆಗಳನ್ನು ಮಾಡಬೇಕು ಲ್ಯಾಂಡ್ ಉತ್ಪಾದಿಸುವ ಜೊತೆ ಅವರು ರಸ್ತೆಗಳನ್ನು ಮಾಡಿದ್ದು ಸೊ ಅದನ್ನು ಯಾವ ರೀತಿ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ ಹೊಸ ರಸ್ತೆಗಳನ್ನು ಮಾಡಿದ್ದು ಯಾವ ರೀತಿಯಾಗಿ ನಾವು ಮಾಡಬಹುದು ಚಿಂತನೆಗಳನ್ನು ಅಭಿವೃದ್ಧಿ ವಿಚಾರದಲ್ಲಿ ಅಲ್ಲಿಯ ನಗರಾಭಿವೃದ್ಧಿ ಇಲಾಖೆ ಜೊತೆ ಅವರು ಸಮಯವನ್ನು ಕೇಳುತ್ತಿದ್ದು ಅವರು ಇವತ್ತು ಸಮಯ ಕೊಟ್ಟಿರೋದ್ರಿಂದ ಅವತ್ತು ಇವತ್ತು ಎಲ್ಲರೂ ಕೂಡ ಅಧಿಕಾರಿಗಳು ಹೋಗಿದ್ದಾರೆ ಮೂರ್ನಾಲ್ಕು ಮೀಟಿಂಗ್ಗಳ ನಿರ್ತವಾದ ಹೈಕಮಾಂಡು ಭೇಟಿ ಮಾಡುದಕ್ಕೆ ಹೋದ್ರು ಎಲ್ಲೂ ಇಲ್ಲ ಶಿವಕುಮಾರ್ಗೆ ಹೈಕಮಾಂಡ್ ಯಾವಾಗಲೂ ಡೆಲ್ಲಿಗೆ ಹೋದಂತ ಸಂದರ್ಭದಲ್ಲಿ ಭೇಟಿ ಮಾಡಿ ಮಾತನಾಡಕು ಜೊತೆ ಅಲ್ಲಿ ಅವ್ರ ಜೊತೆ ಹೋಗಿ ಹಲವಾರು ವಿಚಾರ ವಿನಿಮಯಗಳನ್ನು ಮಾಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಹೊತ್ತು ಪಿ ಕೆ ಶಿವಕುಮಾರ್ ಅವರು ತಿಂಗಳು ಎರಡು ಸಾರಿ ನಾನು ದೆಹಲಿ ಭೇಟಿ ಕೊಡ್ತಾನೆ ಹೈಕಮಾಂಡ್ ಪಕ್ಷದ ಅಧ್ಯಕ್ಷರಾಗಿ ಜೊತೆಗೆ ಬೇರೆ ಬೇರೆ ಕೆಲಸಗಳೇನಿರ್ತದೆ ಅದಕ್ಕೆ ಹೋಗ್ತಾನೆ ಇರ್ತಾರೆ ಹೋದಾಗೆಲ್ಲನೂ ಕೂಡ ಅವಕಾಶ ಸಿಕ್ಕಿದ್ರೆ ನಾಯಕರ ಅವಕಾಶ ಸಿಕ್ಕಿದ್ರೆ ಭೇಟಿ ಮಾಡ್ತಾರೆ ಆದರೆ ಇದಕ್ಕೆ ಅರ್ಥ ಕಲ್ಪಿಸಬೇಕಾದಂಥ ಬೇರೆ ಅರ್ಥ ಕಲ್ಪಿಸುವಂಥ ಅವಶ್ಯಕತೆ ಇಲ್ಲ ನನಗೆ ಮಾಹಿತಿ ನನಗೆ ಹಾಗೆ ಯಾವುದೇ ಈ ನಿಮ್ಮ ಮಾಧ್ಯಮಗಳಲ್ಲಿ ವರದಿ ಆಗ್ತಾ ಇದೆ ಆ ಮಾಧ್ಯಮಗಳಲ್ಲಿ ವರದಿ ಆಗ್ತಾ ಇರ್ತಕ್ಕಂಥದ್ದು ಸಂಪೂರ್ಣ ಸುಳ್ಳು ಈಗ

ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ